ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮ್ಮೆಲ್ಲರಿಗೂ ಕೂಡ ಗ್ಲೋಬಲ್ ಎಜುಕೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಾವೆಲ್ಲರೂ ಕೂಡ RPF ಪರೀಕ್ಷೆಗೆ ಭರದಿಂದ ಸಿದ್ಧತೆ ಮಾಡ್ತಿದ್ದೀರಾ. ಆ ಸಿದ್ಧತೆಯಲ್ಲಿ ಪ್ರಶ್ನೆ ಪತ್ರಿಕೆಗಳು ಬಹಳಷ್ಟು ಇಂಪಾರ್ಟೆಂಟ್ ಆಗ್ತಾವ. ಸೊ ನಿಮಗೋಸ್ಕರ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಂದಿದ್ದೇನೆ. ಇದು ಪ್ರಿವಿಯಸ್ ನಡೆದಿರ್ತಕ್ಕಂಥ 2019 ಫೆಬ್ರವರಿ 2ನೇ ತಾರೀಕು ನಡೆದಿರ್ತಕ್ಕಂಥ ಒಂದು RPF constable ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳು. ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಏನಪ್ಪಾ ಅಂದ್ರೆ ಡಿಸ್ಕಸ್ ಮಾಡೋಣ. ಕ್ವಶನ್ ಯಾವ ರೀತಿ ಅರೈಸ್ ಆಗ್ತಾವ RPF ಸಿಲೆಬಸ್ಗೆ ಅನ್ನೋದನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಹಾಗಾದ್ರೆ ಟೈಮ್ ಅನ್ನ ವೇಸ್ಟ್ ಮಾಡದೆ ನೇರವಾಗಿ ಪ್ರಶ್ನೆಗೆ ಹೋಗೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ, ಕ್ವಶನ್ ಪೇಪರ್ ಅನಲೈಸಿಸ್ ಮಾಡೋದ್ರ ಅರ್ಥ ಏನಂತಂದ್ರೆ ಕ್ವಶನ್ಸ್ ಎಕ್ಸಾಮ್ ನಲ್ಲಿ ಯಾವ ರೀತಿ ಕೇಳ್ತಾನೆ ಅಂತಕ್ಕಂಥದ್ದು ನೋಡ್ತೀವಿ ನಾವು ಇಲ್ಲಿ. ಹೌದಾ? ಇಲ್ಲಿ ಫಸ್ಟ್ ಪ್ರಶ್ನೆ ಏನಿದೆ ನೋಡ್ರಿ, ಕೆಳಗಿನವುಗಳಲ್ಲಿ ಗಂಗಾ ನದಿಯ ಯಾವ ಉಪನದಿ? ಹೌದಾ? ಗಂಗಾ ನದಿಯ ಯಾವ ಉಪನದಿ ಸೋನೆಪುರದ ಬಳಿ ಪಾಟ್ನಾವನ್ನ ಸೇರುತ್ತದೆ? ಕನ್ನಡದಲ್ಲಿ ಕೂಡ ನೀವು RPF ಪರೀಕ್ಷೆನ ಬರೀಬಹುದು. Either you can write in Kannada or English, ಯಾವ್ದು ಬೇಕಾದ್ರೂ ಬರೀಬಹುದು. ಎರಡೂ ಕೂಡ ಏನಪ್ಪಾ ಅಂದ್ರೆ ಪ್ರಶ್ನೆಗಳಿವೆ. ನೀವು ಇಂಗ್ಲಿಷ್ ಮೀಡಿಯಂ ದವರಾಗಿದ್ರೆ ಇಂಗ್ಲಿಷ್ ನಲ್ಲಿ ಕೂಡ ಪ್ರಶ್ನೆ ಇರ್ತದ, ಕನ್ನಡ ಮೀಡಿಯಂ ದವರಾಗಿದ್ರೆ ಕನ್ನಡ ಮೀಡಿಯಂದಲ್ಲಿ ಕೂಡ ಪ್ರಶ್ನೆ ಇರ್ತದೆ. ನೋಡಿ, which of the following tributaries of Gangas meet Patna near Sonepur? Okay, Sonpur. ಈ ಕೆಳಗಿನವುಗಳಲ್ಲಿ ಗಂಗಾ ನದಿ ಯಾವ ಉಪನದಿ ಸೋನಪುರದ ಬಳಿ ಪಾಟ್ನಾವನ್ನ ಸೇರುತ್ತದೆ ಅಂತ ಪ್ರಶ್ನೆ ಕೇಳಿದಾನೆ. ಆಪ್ಷನ್ ಎ ಇರ್ತಕ್ಕಂಥದ್ದು Gandak river, next Kosi, next ಯಾವ್ದಂದ್ರೆ ಗಗ್ಗರ್ ಇರ್ತಕ್ಕಂಥದ್ದು, ನೆಕ್ಸ್ಟ್ ರಾಮಗಂಗಾ. ಈ ನಾಲ್ಕು ಆಪ್ಷನ್ ಅಲ್ಲಿ ಯಾವ ನದಿ ಸೋನೆಪುರದ ಬಳಿ ಏನಪ್ಪಾ ಅಂತಂದ್ರೆ ಗಂಗಾ ನದಿಯ ಉಪನದಿ ಪಾಟ್ನಾವನ್ನ ಸೇರ್ತದಂತ ಕೇಳಿದಾನೆ. ಒಂದನೇ ಪ್ರಶ್ನೆಗೆ ಆನ್ಸರ್ ಯಾವ್ದಾಗತ್ತೆ ಅಂದ್ರೆ ನಮ್ದಿಲ್ಲಿ ಗಂಡಕ್ ಅಂತಕ್ಕಂತಹ ನದಿ. ಹೌದಾ? ಇಲ್ಲಿ ನಾವು ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಏನು, ನದಿಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾನೆ. RPF ಪರೀಕ್ಷೆಗೆ ಏನ್ ಮಾಡ್ತಾನೆ ಅಂದ್ರೆ ರಿವರ್ ಸಿಸ್ಟಮ್ ಮೇಲೆ ಪ್ರಶ್ನೆಯನ್ನ ಕೇಳ್ತಾನೆ. ಸೊ ರಿವರ್ ಸಿಸ್ಟಮ್ ಬಗ್ಗೆ ನಾವು ಓದ್ಕೋದು ಬಹಳಷ್ಟು ಇಂಪಾರ್ಟೆಂಟ್. ರಿವರ್ ಸಿಸ್ಟಮ್ ಅನ್ನು ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನಿದೆ ನೋಡ್ರಿ, ಗೌತಮ ಬುದ್ಧನು ಮಹಾಪರಿನಿರ್ವಾಣವನ್ನ ಎಲ್ಲಿ ಪಡೆದನು ಅಂತಕ್ಕಂಥದ್ದು ಪ್ರಶ್ನೆ ಕೇಳಿದಾನೆ. Where did Gautama Buddha receive Mahaparinirvana ಅಂತ ಪ್ರಶ್ನೆ ಕೇಳಿದಾನೆ. ಇಲ್ಲಿ ಮಹಾಪರಿನಿರ್ವಾಣ ಅಂತಂದ್ರೆ ಎಲ್ಲಿ ಪರಿನಿರ್ವಾಣವನ್ನ ಹೊಂತಾನೆ ಅಂತಂದ್ರೆ ಬುದ್ಧ ಅಂತ ಕೇಳಿದ್ದಾರೆ ಅಂದ್ರೆ ಯಾವುದು? ಕುಶಿನಗರ್ ಅಂತಕ್ಕಂಥದ್ದು ನಮ್ಮ ಆನ್ಸರ್ ಆಗತ್ತೆ. ಯಾವುದು? ಕುಶಿನಗರ್. ಕುಶಿನಗರದಲ್ಲಿ ಗೌತಮ ಬುದ್ಧ ಏನ್ ಮಾಡ್ತಾನೆ ಅಂತಂದ್ರೆ ಪರಿನಿರ್ವಾಣವನ್ನ ಹೊಂತಾನೆ. ಇದೇ ರೀತಿ ನೀವು ಇಲ್ಲಿ ಏನ್ ನೋಡ್ಕೋಬೇಕಂತಂದ್ರೆ ಬೌದ್ಧ ಧರ್ಮ ಮತ್ತು ಜೈನ ಧರ್ಮಗಳ ಕಂಪ್ಲೀಟ್ ಮಾಹಿತಿನ ನೀವು ಕಲೆ ಹಾಕ್ಬೇಕಾಗತ್ತೆ. RPF ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದಾಗ ನಮಗೆ ಜೈನ ಧರ್ಮ ಮತ್ತು ಬೌದ್ಧ ಧರ್ಮದ ಮೇಲೆ ಪ್ರಶ್ನೆ ಕೇಳಿದಾನೆ, ಮಹಾವೀರನ ಮೇಲೆ ಪ್ರಶ್ನೆ ಕೇಳ್ತಾನೆ, ಹೌದಾ? ಬುದ್ಧನ ಮೇಲೆ ಪ್ರಶ್ನೆ ಕೇಳ್ತಾನೆ. ಅವುಗಳನ್ನ ಕಂಪ್ಲೀಟ್ ಆಗಿ ನೋಡ್ಕೋಬೇಕು. ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಗೌತಮ ಬುದ್ಧನು ಮಹಾಪರಿನಿರ್ವಾಣವನ್ನ ಎಲ್ಲಿ ಪಡೆದನು ಅಂತ ಪ್ರಶ್ನೆ ಬಂದಾಗ ಆನ್ಸರ್ ಏನು ಅಂತಂದ್ರೆ ಕುಶಿನಗರ್ ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗತ್ತೆ. Option A is right. Next ಮುಂದಿನ ಪ್ರಶ್ನೆ ನೋಡ್ರಿ, ಏನಿದೆ ಅಂತಂದ್ರೆ which article of the Indian Constitution deal with the formation of new state, formation of new state and the alteration of areas, next boundaries and name of the existing state. ನೋಡ್ರಿ, ಕನ್ನಡದಲ್ಲಿ ಏನಾಗತ್ತೆ ಪ್ರಶ್ನೆ ಅಂತಂದ್ರೆ ಭಾರತೀಯ ಸಂವಿಧಾನದ ಯಾವ ಅನುಸೂಚಿಯು, ಅನುಚ್ಛೇದ ಅಲ್ಲ ಅನುಸೂಚಿ, ಆರ್ಟಿಕಲ್ ಅಂತ ಕೇಳ್ತಾರೆ. ಏನಂತಂದ್ರೆ ಆರ್ಟಿಕಲ್ ಯಾವುದು ಅಂತ ಕೇಳಿದಾನೆ. ಈ ಹೊಸ ರಾಜ್ಯಗಳ ರಚನೆ ಆಗ್ತಕ್ಕಂಥದ್ದು, ಅದ್ರ ಜೊತೆಗೆ ಏನಿದೆ ಅಸ್ತಿತ್ವದಲ್ಲಿರ್ತಕ್ಕಂತಹ ರಾಜ್ಯ ಪ್ರದೇಶಗಳು, ಗಡಿಗಳು ಅಥವಾ ಹೆಸರುಗಳನ್ನ ಬದಲಾವಣೆ ಮಾಡ್ತಕ್ಕಂಥದ್ದು ಯಾವ ವಿಧಿಯ ಪ್ರಕಾರ ಬದಲಾವಣೆ ಮಾಡ್ತಾರೆ. ಆರ್ಟಿಕಲ್ ನೋಡ್ಬೇಕಾಗತ್ತೆ. ನಮ್ಗೆ ಗೊತ್ತಿರ್ತಕ್ಕಂಥದ್ದು ಒಂದೇ ಒಂದು ಭಾಗ, ಪಾರ್ಟ್ 1 ಏನ್ ಹೇಳ್ತದ, ಸಂವಿಧಾನದ ಭಾಗ 1 ಯೂನಿಯನ್ ಅಂಡ್ it state ಅಂತ ಹೇಳ್ತದ, ಒಕ್ಕೂಟ ಮತ್ತು ಅದರ ಪ್ರದೇಶ ಹೇಳ್ತದ. ಅವು ಎಲ್ಲಿಂದ ಸ್ಟಾರ್ಟ್ ಆಗೋ ಆರ್ಟಿಕಲ್ 1ರಿಂದ 5ರವರೆಗೆ ಆರ್ಟಿಕಲ್ ಸ್ಟಾರ್ಟ್ ಆಗ್ತಾವ. ಒಂದೇದು ಯೂನಿಯನ್ ಅಂಡ್ it state, ಹೌದಾ? ಅಂದ್ರೆ ಇಲ್ಲಿ ನಮಗಿರ್ತಕ್ಕಂಥದ್ದು ರಾಜ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಪ್ರದೇಶಗಳಿಗೆ ಸಂಬಂಧಪಟ್ಟಿರ್ತಂದ್ರೆ ಪಾರ್ಟ್ 1 ಅಲ್ಲಿ ಬರ್ತಕ್ಕಂಥದ್ದು 1ರಿಂದ 5 ಆರ್ಟಿಕಲ್ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಂಗಾರೆ ಆಪ್ಷನ್ ಅಲ್ಲಿ ಇರ್ತಕ್ಕಂಥದ್ದು 1ರಿಂದ 5 ಇರ್ತಕ್ಕಂಥದ್ದು ಆಪ್ಷನ್ 3 ಒಂದನೇದ್ರಲ್ಲಿ ಮಾತ್ರ ಇದೆ. ಆರ್ಟಿಕಲ್ 3 ಇದ್ರ ಬಗ್ಗೆ ಹೇಳ್ಕೊಡ್ತದ, ಹೊಸ ರಾಜ್ಯಗಳ ಸ್ಥಾಪನೆ ಬಗ್ಗೆ, ಗಡಿಯನ್ನ ಬದಲಾಯಿಸೋದ್ರ ಬಗ್ಗೆ ಯಾವ್ದು ಹೇಳ್ತದ ಅಂತಂದ್ರೆ ಆರ್ಟಿಕಲ್ 3 ಹೇಳ್ತದ. ಇಲ್ಲಿ 1ರಿಂದ 5ನೇ ವಿಧಿ ಅನುಸೂಚಿ ಹೇಳ್ತದ. ಭಾಗ ಎಷ್ಟನೇದು ಅಂತಂದು ಕೇಳಿದ್ರೆ ಸಂವಿಧಾನದ ಭಾಗ 1ರಲ್ಲಿ ಹೇಳ್ತಕ್ಕಂಥದ್ದು. ಒಂದನೇದು ಯೂನಿಯನ್ ಅಂಡ್ ಸ್ಟೇಟ್ ಬರ್ತದ. ಎರಡನೇ ಭಾಗ ಯಾವ್ದು ಬರ್ತದ ನೋಡ್ರಿ. ಇದನ್ನ ಹೆಂಗಂತ ಯಾವ ರೀತಿ ನೆನ್ಪಿಡ್ಬೋದು ನಾವು ಅಂತಂದ್ರೆ ಸಂವಿಧಾನದ ಭಾಗಗಳನ್ನ ಯಾವ ರೀತಿ ನೆನ್ಪಿಡ್ಬೋದು ನೋಡ್ರಿ. ಸಿಂಪಲ್ ಕೋಡ್ ಇದೆ. ಓ ಪೌರ ಮೂರಾ ಕೇರ ಮೂರಾ ಕೇರ ನೋಡ್ರಿ. ಒಂದೇದು ಓ ಅಂತಂದ್ರೆ ಒಕ್ಕೂಟ ಮತ್ತು ಭೂಪ್ರದೇಶ, ಯೂನಿಯನ್ ಅಂಡ್ ಸ್ಟೇಟ್ ಅಂತ ಬರ್ತದ. ಒಕ್ಕೂಟ ಮತ್ತು ಭೂಪ್ರದೇಶ ಅಂತಕ್ಕಂಥದ್ದು ನೋಡ್ತೇವೆ. ಏನ್ ನೋಡ್ತೇವೆ ಹೇಳ್ರಿ? ಒಕ್ಕೂಟ ಮತ್ತು ಭೂಪ್ರದೇಶ ಒಂದೇದಿದು ಸಂವಿಧಾನದ ಭಾಗ 1. ಎರಡನೇ ನೋಡ್ರಿ ಏನಿದೆ, ಪೌರ ಅಂತಕ್ಕಂಥದ್ದಿದೆ. ಪೌರ ಅಂತಂದ್ರೆ ಪೌರತ್ವ, ಓ ಪೌರ ಅಂತಂದ್ರೆ ಪೌರತ್ವದ ಬಗ್ಗೆ ತಿಳಿಸ್ತಕ್ಕಂಥದ್ದು ಸಂವಿಧಾನದ ಎರಡನೇ ಭಾಗದಲ್ಲಿ ಹೇಳ್ತಕ್ಕಂಥದ್ದು. ಇನ್ನ ಮೂರನೇ ಭಾಗದಲ್ಲಿ ಹೇಳ್ತಕ್ಕಂಥದ್ದು ಮೂ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರ್ತಕ್ಕಂಥದ್ದು ಇಂಪಾರ್ಟೆಂಟ್, ಬಹಳಷ್ಟು ಸರಿ ಕೇಳ್ತಾನೆ. ಮೂಲಭೂತ ಹಕ್ಕುಗಳು ಸಂವಿಧಾನದ ಮೂರನೇ ಭಾಗದಲ್ಲಿ ಬರ್ತಕ್ಕಂಥದ್ದು ಮೂಲಭೂತ ಹಕ್ಕುಗಳು. ಇನ್ನ ಸಂವಿಧಾನದ ನಾಲ್ಕನೇ ಭಾಗದಲ್ಲಿ ಬರ್ತಕ್ಕಂಥದ್ದು ರಾ ಅಂದ್ರೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಬಗ್ಗೆ ಹೇಳ್ತದ, directive principle of state policy, ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಇದನ್ನ ತಿಳಿಸ್ತಾ ಇದೆ. ಹೌದಾ? ಒಂದನೇ ಭಾಗ ಒಕ್ಕೂಟ ಮತ್ತು ಭೂಪ್ರದೇಶದ ಬಗ್ಗೆ ಹೇಳಿದ್ರೆ, ಎರಡನೇ ಭಾಗ ಪೌರತ್ವದ ಬಗ್ಗೆ ಹೇಳ್ತದ, ಮೂರನೇ ಭಾಗ ಮೂಲಭೂತ ಹಕ್ಕುಗಳ ಬಗ್ಗೆ ಹೇಳ್ತದ, ನಾಲ್ಕನೇ ಭಾಗ ರಾಜ್ಯ ನೀತಿ ನಿರ್ದೇಶಕ ತತ್ವ ಹೇಳ್ತದ. ಇಲ್ಲಿ 4/A ಅಂತ ಬರ್ತದ. 4/A ಅಂತಂದ್ರೆ ಮೂಲಭೂತ ಕರ್ತವ್ಯಗಳನ್ನ ಸೇರ್ಪಡೆ ಮಾಡ್ತಾರೆ. ಮೂಲಭೂತ ಹಕ್ಕುಗಳ ಮೂರನೇ ಭಾಗದಲ್ಲಿ ಬಂದ್ರೆ 4/A ದಲ್ಲಿ ಮೂಲಭೂತ ಕರ್ತವ್ಯಗಳನ್ನ ಸೇರ್ಪಡೆ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಇರ್ತಕ್ಕಂಥದ್ದು ಕೆ ಅಂತಂದ್ರೆ ಕೇಂದ್ರ ಸರ್ಕಾರ. ಕೇಂದ್ರ ಏನ್ ಹೇಳ್ರಿ? ಕೇಂದ್ರ ಸರ್ಕಾರದ ಬಗ್ಗೆ ತಿಳಿಸ್ತಕ್ಕಂಥದ್ದು. ಎಷ್ಟನೇ ಭಾಗ ಇದು? 1, 2, 3, 4, 5ನೇ ಭಾಗ ತಿಳಿಸ್ತದ. ಹಂಗಾರೆ ಆರನೇ ಭಾಗ ಏನ್ ತಿಳಿಸ್ತಂದ್ರ ರಾ ಅಂತಂದ್ರೆ ರಾಜ್ಯ ಸರ್ಕಾರದ ಬಗ್ಗೆ ಹೇಳ್ತದ. ಎದ್ರ ಬಗ್ಗೆ ಹೇಳ್ತದ? ರಾಜ್ಯ ಸರ್ಕಾರದ ಬಗ್ಗೆ ಹೇಳ್ತಕ್ಕಂಥದ್ದು.
ಇನ್ನ ಎಂಟನೇದು ಏನ್ ಬರ್ತದ ಅಂತಂದ್ರೆ ನೋಡ್ರಿ, 1ನೇದು, 2, 3, 4, 5, 6, 7ನೇದು ಏನ್ ಮಾಡ್ಯಾರ ಅಂತಂದ್ರೆ ರದ್ದು ಮಾಡಿದ್ದಾರೆ. 7ನೇ ಒಂದು ಭಾಗವನ್ನ ಪ್ರೆಸೆಂಟ್ ಏನ್ ಮಾಡಿದ್ದಾರೆ, ರದ್ದು ಮಾಡಿದ್ದಾರೆ. ಹಂಗಾರೆ ಎಂಟನೇದು ಎದ್ರ ಬಗ್ಗೆ ಹೇಳ್ತದಂದ್ರ ನಮ್ಮಲ್ಲಿ ಕೇಂದ್ರಾಡಳಿತ ಪ್ರದೇಶಗಳು ಎಷ್ಟಿದಾವ ಭಾರತದಾಗ ಅಂದ್ರೆ ಒಟ್ಟು 8 ಕೇಂದ್ರಾಡಳಿತ ಪ್ರದೇಶಗಳದಾವು. ಅಂದ್ರೆ ನಮ್ಮ ಆನ್ಸರ್ ನೋಡ್ರಿ 8 ಅನ್ನೋದು ಏನಾಕತ್ತಪ್ಪ ಅಂದ್ರೆ ಎದ್ರ ಬಗ್ಗೆ ಹೇಳ್ಕೊಡ್ತದಂದ್ರೆ ಇದು 8 ಕೇಂದ್ರಾಡಳಿತ ಪ್ರದೇಶದ ಬಗ್ಗೆ ಹೇಳ್ತಕ್ಕಂಥದ್ದು, ಕೇಂದ್ರಾಡಳಿತ ಪ್ರದೇಶ. ಹೀಗೆ ನೆಕ್ಸ್ಟ್ 9ಕ್ಕೆ ಪಂಚಾಯತ್ ಒಳಗೆ ಜಗಳ ಆಗ್ತದ, ಇದು ನೆಕ್ಸ್ಟ್ ಹಂಗ ಕೋಡ್ ಕಂಟಿನ್ಯೂ ಆಗ್ತದ. ಓಕೆ, ಇಲ್ಲಿ ನೋಡ್ರಿ ಕನ್ನಡದಲ್ಲಿ ಓ ಪೌರ ಮೂರ ಕೇರ, ನೆಕ್ಸ್ಟ್ 7ನೇದು ರದ್ದು ಮಾಡಲಾಗಿದೆ. 8 ಕೇಂದ್ರಾಡಳಿತ ಪ್ರದೇಶ ನೆನ್ಪಿಟ್ರೆ ನಾವು ಸೀರಿಯಲ್ ಆಗಿ 8 ಭಾಗಗಳನ್ನ ನೆನ್ಪಿಡ್ಬೋದು, 9, 10 ಈ ಸೀರಿಯಲ್ ಆಗಿ ನೆನ್ಪಿಡ್ಬೋದು. ಓಕೆ, ಕೋಡ್ ಬರ್ತದ, ಪಂಚಾಯತ್ ಜಗಳಾಗಿ ಸಂಬಂಧ ಕೆರ ಹಿಡಿದು ಈ ರೀತಿ ಕೋಡ್ಗಳನ್ನ ನಾವು ಮಾಡ್ತೀವಿ. ಇಲ್ಲಿ ನಾವು ಆಫ್ಲೈನ್ ಕ್ಲಾಸ್ ನಲ್ಲಿ ಸಂಪೂರ್ಣವಾಗಿ ಹೇಳ್ಕೊಡ್ತೀವಿ. ಇಲ್ಲಿ ನೋಡ್ರಿ ಒಂದೇದು ಏನಪ್ಪಾ ಅಂದ್ರೆ ಒಕ್ಕೂಟ ಮತ್ತು ಭೂಪ್ರದೇಶ, ನೆಕ್ಸ್ಟ್ ಪೌರತ್ವ, ಮೂಲಭೂತ ಹಕ್ಕುಗಳು, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ನೆಕ್ಸ್ಟ್ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, 7ನೇದು ರದ್ದು ಮಾಡಿದ. 8ನೇದು ಏನಪ್ಪಾ ಅಂದ್ರೆ ಕೇಂದ್ರಾಡಳಿತ ಪ್ರದೇಶ. ನಮಗ್ ಏನ್ ಕೇಳಿದ್ರು ಅಂದ್ರು ಅವರು ರಾಜ್ಯಗಳ ಹೆಸರು ಬದಲಾವಣೆ ಮಾಡ ಆಗಿರ್ಬೋದು ಅಥವಾ ಹೊಸ ರಾಜ್ಯಗಳ ಸ್ಥಾಪನೆ ಕೇಳಿದ್ರು. ಅಂದ್ರೆ ಒಂದನೇ ಭಾಗದಲ್ಲಿ ಬರ್ತಕ್ಕಂಥದ್ದು, ಒಂದನೇ ಭಾಗದಾಗ 1ರಿಂದ 5 ಆರ್ಟಿಕಲ್ ತಿಳಿಸ್ತದ. ಇಲ್ಲಿ ಆನ್ಸರ್ ಯಾವ್ದಾಗತ್ತೆ ಅಂದ್ರೆ ಆಪ್ಷನ್ ಎ ಆರ್ಟಿಕಲ್ 3 ಅಂತಕ್ಕಂಥದ್ದು ರೈಟ್ ಆಗತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡ್ರಿ, Who was the appointed as the constitutional adviser ಅಂತ ಕೇಳಿದಾನೆ. ಭಾರತದ ಸಂವಿಧಾನದ ಸಲಹೆಗಾರರು ಯಾರು ಅಂತ ಪ್ರಶ್ನೆ ಕೇಳಿದೆ. ಏನಿದೆ ನೋಡಿ ಕನ್ನಡದಲ್ಲಿ, ಸಂವಿಧಾನ ಸಭೆಯ ಸಾಂವಿಧಾನಿಕ ಸಲಹೆಗಾರರು, ಕಾನೂನು ಸಲಹೆಗಾರರನ್ನ ಯಾರನ್ನ ನೇಮಿಸಲಾಯಿತು ಅಂತ ಪ್ರಶ್ನೆ ಕೇಳಿದಾನೆ. ಬಹಳಷ್ಟು ಸಾರಿ ಎಕ್ಸಾಮ್ ನಲ್ಲಿ ಕೇಳಿದಾನೆ. ನಿಮ್ಗೆ ಆನ್ಸರ್ ಗೊತ್ತಿರ್ತಕ್ಕಂಥ ಯಾವ್ದಂತಂದ್ರೆ ಕಾನೂನು ಸಲಹೆ ಅಂತಂದ್ರೆ BN Rao ಅವ್ರು ಬರ್ತಾರೆ ನೋಡ್ರಿ, MN Roy ಅನ್ನೋರು ಬರ್ತಾರೆ, MN Rao ಅಂತಕ್ಕಂಥವ್ರು ಬರ್ತಾರೆ. ನೆನಪಿರ್ಲಿ, ಕನ್ಫ್ಯೂಸ್ ಆಗ್ಬೇಡ್ರಿ. ಕಾನೂನು ಸಲಹೆಗಾರ ಅಂತಕ್ಕಂಥವ್ರು ಯಾರಂತಂದ್ರೆ BN Roy. MN Roy ಯಾರು ಸಂವಿಧಾನ ರಚನೆಗೆ ಶಿಫಾರಸು ಮಾಡ್ತಾರೆ, ಯಾರು? MN Roy. But ಕಾನೂನು ಸಲಹೆಗಾರ ಅಂದ್ರೆ ಯಾರು? BN Rao ಅಂತಕ್ಕಂಥದ್ದು. BN Bhutali ಅಲ್ಲ, BN Rao ಅಂತಕ್ಕಂಥ ಹೆಸರು ನೆನ್ಪಿಟ್ರೆ ಏನಿವರು ಕಾನೂನು ಸಲಹೆಗಾರರು ಅಂತಕ್ಕಂಥದ್ದನ್ನ ನೋಡ್ತೀವಿ. ನೆಕ್ಸ್ಟ್ ನೋಡ್ರಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಇಲ್ಲಿ India has been celebrating dash as national consumers day. Consumer ಅಂತಂದ್ರೆ ಭಾರತದ ರಾಷ್ಟ್ರೀಯ ಗ್ರಾಹಕರ ದಿನ ಅಂತಕ್ಕಂಥದ್ದನ್ನ ಯಾವ ತಾರೀಕಿನಂದು ಆಚರಿಸ್ತೀವಿ ಅಂತ ಪ್ರಶ್ನೆ ಕೇಳಿದ್ರು. ಗ್ರಾಹಕರ ದಿನ ನೋಡ್ರಿ, ಡೇಸ್ ಬಹಳಷ್ಟು ಇಂಪಾರ್ಟೆಂಟ್. ನೀವು ನೋಡ್ರಿ, ಜನವರಿ ಹಿಡ್ಕೊಂಡು ಅಪ್ ಟು ಡಿಸೆಂಬರ್ ವರೆಗೆ ಎಷ್ಟು ದಿನಾಚರಣೆ ಬರುತ್ತೆ ಎಲ್ಲ ಮಾಡ್ಬೇಕು. ಯಾಕಂದ್ರೆ RPF question paper ನೋಡಿದಾಗ ನೀವು ಪ್ರತಿಯೊಂದು ತಿಂಗಳಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಕ್ವಶನ್ ಪೇಪರ್ ನಲ್ಲಿ ಡೇಸ್ ಗಳನ್ನ ಬಹಳಷ್ಟು ಕೇಳಿದ. ಸೊ ಆ ಒಂದು ಟಾಪಿಕ್ಸ್ ಗಳನ್ನ ಕ್ಲಿಯರ್ ಮಾಡ್ತಾ ಹೋಗ್ಬೇಕು. ಇಲ್ಲಿ ಗ್ರಾಹಕರ ಒಂದು ನ್ಯಾಷನಲ್ ಕನ್ಸ್ಯೂಮರ್ಸ್ ರಾಷ್ಟ್ರೀಯ ಗ್ರಾಹಕರ ದಿನವನ್ನ ಯಾವಾಗ ಆಚರಣೆ ಮಾಡ್ತಾರೆ ಅಂತ ಪ್ರಶ್ನೆ ಕೇಳಿದಾನೆ. ಆನ್ಸರ್ ಏನಂತಂದ್ರೆ ಡಿಸೆಂಬರ್ 24. ಹಂಗಾರೆ ನೀವು ಕಮೆಂಟ್ ನಲ್ಲಿ ಏನ್ ಮಾಡ್ಬೇಕಂದ್ರೆ ಅಂತಾರಾಷ್ಟ್ರೀಯ ಗ್ರಾಹಕರ ದಿನ, ಇಂಟರ್ನ್ಯಾಷನಲ್ ಕನ್ಸ್ಯೂಮರ್ಸ್ ಡೇ ಯಾವಾಗ ಆಚರಣೆ ಮಾಡ್ತಾರೆ ಅಂತಕ್ಕಂಥದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ಬೇಕು. ಓಕೆ, ಅಂತಾರಾಷ್ಟ್ರೀಯ ಗ್ರಾಹಕರ ದಿನ, international consumer day, consumer day ಅಂತಕ್ಕಂಥ ಯಾವಾಗ ಆಚರಣೆ ಮಾಡ್ತಾರೆ ಅನ್ನೋದು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. Okay, clear. National consumers day ಯಾವಾಗ ಆಚರಣೆ ಮಾಡ್ತೀವಿ ನಾವು? ಡಿಸೆಂಬರ್ 24ರಂದು ಆಚರಣೆಯನ್ನ ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡೋಣ್ರಿ ಮುಂದಿಂದ.
Which respiratory organism provide more energy? ನೋಡ್ರಿ, ರೆಸ್ಪಿರೇಷನ್ ಮೀನ್ಸ್ ಉಸಿರಾಟ, ಸೈನ್ಸ್ ಗೆ ಸಂಬಂಧಪಟ್ಟಂತ ಪ್ರಶ್ನೆ. RPF ನಲ್ಲಿ ಸೈನ್ಸ್ ಪ್ರಶ್ನೆ ಇರ್ತವೆ, 7ರಿಂದ 8 ಪ್ರಶ್ನೆಗಳನ್ನ ಸೈನ್ಸ್ ಸಂಬಂಧಪಟ್ಟಂಗೆ ಕೇಳ್ತಾರೆ. ಇಲ್ಲಿ ಪ್ರಶ್ನೆ ಏನಿದೆ ಅಂತಂದ್ರೆ, which respiratory organism provides more energy? ಯಾವ ಒಂದು ಉಸಿರಾಟ ಕ್ರಿಯೆ ವಿಧದಲ್ಲಿ ಹೆಚ್ಚಿನ ಶಕ್ತಿ ಬರ್ತದಂತ ಪ್ರಶ್ನೆ ಕೇಳಿದಾನೆ. ನಮ್ಗೆ ಉಸಿರಾಟ ಕ್ರಿಯೆ ಗೊತ್ತಿರ್ತಕ್ಕಂಥದ್ದು. ಉಸಿರಾಟ ಕ್ರಿಯೆಯಲ್ಲಿ ಎರಡು ವಿಧಗಳು ಬರ್ತಾವ. ಒಂದು ವಾಯುವಿಕ ಉಸಿರಾಟ ಅಂತ ಬರ್ತದೆ, ವಾಯುವಿಕ ಉಸಿರಾಟ, ಇದಕ್ಕೆ ಎರೋಬಿಕ್ ರೆಸ್ಪಿರೇಷನ್ ಅಂತ ಕರಿತೀವಿ, ಎರೋಬಿಕ್. ಇನ್ನೊಂದು ಯಾವ್ದು ಬರ್ತದಂದ್ರ ಅವಾಯುವಿಕ ಉಸಿರಾಟ ಅಂತ ಬರ್ತದೆ, ಅವಾಯುವಿಕ ಉಸಿರಾಟ. It means anaerobic. Anaerobic. ಇಲ್ಲಿ ಎರೋಬಿಕ್ ಅಥವಾ ವಾಯುವಿಕ ಅಂತಂದ್ರೆ respiration takes place in presence of oxygen. Oxygen ಉಪಸ್ಥಿತಿಯಲ್ಲಿ ಉಸಿರಾಟ ಕ್ರಿಯೆ ನಡೆದ್ರೆ ಅದಕ್ಕೆ ವಾಯುವಿಕ ಉಸಿರಾಟ ಅಂತ ಕರಿತೀವಿ. ಆಕ್ಸಿಜನ್ ಇಲ್ಲ ಅಂತಂದ್ರೆ ಅದಕ್ಕೆ ಏನಂತ ಕರಿತೀವಿ ನಾವು? ಅವಾಯುವಿಕ. ಇನ್ ಆಪ್ಷನ್ಸ್, ಇಲ್ಲಿ ಆಪ್ಷನ್ಸ್ ಇರ್ತದ, ಇಲ್ಲಿ ಏನಾಗಿರ್ತದೆ? ಪ್ರೆಸೆಂಟ್ ಆಗಿರ್ತದ. ಪ್ರಶ್ನೆ ಏನಿದೆ, ಯಾವ ಉಸಿರಾಟ ಕ್ರಿಯೆಯಲ್ಲಿ ಹೆಚ್ಚು ಶಕ್ತಿ ಬಿಡುಗಡೆ ಆಗ್ತದೆ, ಯಾವ ರೂಪದಾಗ ಬಿಡುಗಡೆ ಆಗ್ತದೆ ಶಕ್ತಿ ಅಂದ್ರೆ ATP ರೂಪದಲ್ಲಿ ಶಕ್ತಿ ಬಿಡುಗಡೆ ಆಗ್ತದ, ಅಡಿನೋಸಿನ್ ಟ್ರೈಫಾಸ್ಫೇಟ್ ಅಂತಕ್ಕಂಥ ನಿಮ್ಗೆ ಗೊತ್ತಿರೋದು. ಎನರ್ಜಿ ರಿಲೀಸ್ ಆಗುತ್ತೆ. ನೋಡ್ರಿ, ಆಪ್ಷನ್ ಏನಿದೆ, ಒಂದು aerobic respiration, next homogenic respiration, next anaerobic respiration, last heterogenic respiration ಇದೆ. ಹೆಚ್ಚು ಶಕ್ತಿ ಬಿಡುಗಡೆ ಆಗುವುದು ಎಲ್ಲಿ ಅಂತಂದ್ರೆ ಎರೋಬಿಕ್ ರೆಸ್ಪಿರೇಷನ್, ವಾಯುವಿಕ ಉಸಿರಾಟದಲ್ಲಿ ಹೆಚ್ಚಿನ ಶಕ್ತಿ ಏನಾಗ್ತದಪ್ಪ ಅಂತಂದ್ರೆ ಬಿಡುಗಡೆ ಆಗ್ತಕ್ಕಂಥದ್ದು. ವಾಯುವಿಕ ಉಸಿರಾಟದಲ್ಲಿ ಏನೇನ್ ಬಿಡುಗಡೆ ಆಗ್ತದೆ ಅಂತಂದ್ರೆ ಒಂದು ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗ್ತದ, ಇನ್ನೊಂದು ಏನಪ್ಪಾ ಅಂತಂದ್ರೆ ಶಕ್ತಿ ಕೂಡ ಬಿಡುಗಡೆ ಆಗ್ತಕ್ಕಂಥದನ್ನ ನೋಡ್ತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ ನೋಡ್ರಿ, ಲೋಕಸಭೆಯ ಅಧ್ಯಕ್ಷರ ಅಧಿಕಾರಿ ಯಾರು ಲೋಕಸಭೆ ಹೆಡ್ ಇರ್ತಾರೆ? ಪ್ರಶ್ನೆ ಏನಂದ್ರೆ the presiding officer of the Lok Sabha is, ಲೋಕಸಭೆಯ ಮುಖ್ಯಸ್ಥರು ಯಾರು ಅಂತ ಕೇಳಿದ್ರೆ that is nothing but the speaker, speaker of Lok Sabha. ಲೋಕಸಭೆಯ ಸ್ಪೀಕರ್ ಅವ್ರು ಏನಾಗಿರ್ತಾರೆ ಅಂತಂದ್ರೆ ಲೋಕಸಭೆ ಏನಾಗಿರ್ತಾರೆ, ಹೆಡ್ ಆಗಿರ್ತಾರೆ. ಪ್ರಶ್ನೆ ನೋಡ್ರಿ ಏನ್ ಕೊಟ್ಟಿದ್ದಾನೆ, ಪ್ರೈಮ್ ಮಿನಿಸ್ಟರ್ ಅಂತ ಕೊಟ್ಟಿದ್ದಾನೆ, ನೆಕ್ಸ್ಟ್ ಲೋಕಸಭೆ ಸ್ಪೀಕರ್, ವೈಸ್ ಪ್ರೆಸಿಡೆಂಟ್, ಮುಖ್ಯಮಂತ್ರಿ ಅಂತ ಕೊಟ್ಟಿದ್ದಾನೆ. ಲೋಕಸಭೆ ಅಂತ ಕೇಳಿದಾಗ ನಾವು ಯಾರನ್ನ ಹಾಕ್ಬೇಕಂತಂದ್ರೆ the speaker ಹಾಕ್ಬೇಕು. ಇನ್ನ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತಂದ್ರೆ that is vice president, ಉಪರಾಷ್ಟ್ರಪತಿ. ಇದು ನೆನಪಿರ್ಬೇಕು, ಇದನ್ನು ಬಹಳಷ್ಟು ಸರಿ ಕೇಳಿದಾನೆ. ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಯಾರು ಅಂತ ಪ್ರಶ್ನೆ ಬಂತಂದ್ರೆ that is vice president. ಇದನ್ನ ಕನ್ಫ್ಯೂಸ್ ಮಾಡ್ಲಿ ಅಂತಾನೆ ಕೊಟ್ಟಿರ್ತಾನೆ. ಲೋಕಸಭೆ ಅಂದಾಗ ಲೋಕಸಭೆ ಸ್ಪೀಕರ್ ಹಾಕ್ಬೇಕು, ರಾಜ್ಯಸಭೆ ಅಂದಾಗ ಯಾರನ್ನ ಹಾಕ್ಬೇಕು ಹೇಳ್ರಿ, ಉಪರಾಷ್ಟ್ರಪತಿ ಅವರನ್ನೇ ಮೆನ್ಷನ್ ಮಾಡ್ಬೇಕಾಗತ್ತ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, what does the book Aryabhata deals with? Aryabhata ಅಂತಕ್ಕಂತ ಒಂದು ಬುಕ್ ಯಾವುದರ ಕುರಿತಾಗಿದೆ ಅಂದ್ರೆ ಆಥರ್ಸ್ ಅಂತ ಬರ್ತಾರೆ, ಬುಕ್ಸ್ ಅಂಡ್ ಆಥರ್ಸ್ ಬಹಳಷ್ಟು ಇಂಪಾರ್ಟೆಂಟ್. ಯಾವ ಕೃತಿಯನ್ನ ಯಾರು ಬರೆದಿದ್ದಾರೆ, ಅದು ಎದಕ್ಕೆ ಸಂಬಂಧಪಟ್ಟಿದೆ ಅಂತಕ್ಕಂಥ ಡೀಟೇಲ್ಸ್ ಆಗಿ ಓದ್ಕೋಬೇಕು. ನೀವು ನೋಟ್ಸ್ ನಲ್ಲಿ ನಿಮ್ಗೆ ಪ್ರೊವೈಡ್ ಇರ್ತವೆ. ಜಸ್ಟ್ ಏನಂತಾರೆ ಇಲ್ಲಿ ಕ್ವಶನ್ ಪೇಪರ್ ಬಿಡಿಸ್ಬೇಕಾದ್ರೆ ಕ್ವಶನ್ ನೋಡ್ಬೇಕು, ಆ ಏನ್ ಕ್ವಶನ್ ಬಂದಿದೆ ಅದ್ರ ರಿಲೇಟೆಡ್ ಏನಪ್ಪಾ ಅಂದ್ರೆ ಒಂದು ಸಾರಿ ಹಿಂಗ್ 360 ಆಂಗಲ್ ನಲ್ಲಿ ಕ್ವಶನ್ ಅನ್ನ ರೌಂಡ್ ಹಾಕಂದ್ರೆ ನಿಮಗೆ ನೆಕ್ಸ್ಟ್ ಬರ್ತಕ್ಕಂಥ ಕ್ವಶನ್ ಪೇಪರ್ ಅಲ್ಲಿ ಒಂದೆರಡು ಕ್ವಶನ್ ಅದನ್ನೇ ಸೇಮ್ ಬಿದ್ದಿರ್ತವೆ, ಈಸಿಯಾಗಿ ಕ್ರ್ಯಾಕ್ ಮಾಡ್ಬೋದು. ಯಾಕಂದ್ರೆ RPF ನಲ್ಲಿ 50 ಪ್ರಶ್ನೆಗಳು GK ಗೆ ಸಂಬಂಧಪಟ್ಟಿರೋದ್ರಿಂದ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ GK. Okay, ಇಲ್ಲಿ ನೋಡ್ರಿ, ಆರ್ಯಭಟ ಅಂತಕ್ಕಂಥ ಪುಸ್ತಕವು ಏನನ್ನ ಕುರಿತಾಗಿದೆ, ಎದ್ರ ಬಗ್ಗೆ ಇದೆ ಅಂತಂದ್ರೆ Aryabhata is related to ಆಸ್ಟ್ರೋನೋಮಿ ಅಂತಕ್ಕಂಥದ್ದು ಖಗೋಳಶಾಸ್ತ್ರ, ಆರ್ಯಭಟಿಯಂ ಅಂತಕ್ಕಂಥದ್ದು ಕೃತಿಯನ್ನ ಬರ್ತದ, ಆರ್ಯಭಟ ಬರೆದಿರ್ತಕ್ಕಂಥದ್ದು, ಅದು ಖಗೋಳ ಶಾಸ್ತ್ರಕ್ಕೆ ಸಂಬಂಧಪಟ್ಟಿದೆ. ಅದೇ ರೀತಿ ಅರ್ಥಶಾಸ್ತ್ರ ಇದಕ್ಕೆ ಸಂಬಂಧಪಟ್ಟಿದೆ. ಈ ರೀತಿ ಪ್ರಶ್ನೆಗಳನ್ನ ಬಹಳಷ್ಟು ಎಕ್ಸಾಮ್ ಕೇಳಿದಾನೆ. ಈ ಆರ್ಯಭಟ್ಯ ಪುಸ್ತಕಕ್ಕೆ ಎದಕ್ಕೆ ಸಂಬಂಧಪಟ್ಟಿದೆ ಅಂತಂದ್ರೆ ಆಸ್ಟ್ರೋನಮಿ ಅಂದ್ರೆ ಖಗೋಳ ಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆರ್ಯಭಟ ಬರ್ತಾರೆ. ಇವ್ರು ಏನಪ್ಪಾ ಅಂದ್ರೆ ಈ ರೀತಿ ಕ್ವಶನ್ಸ್ ಗಳನ್ನ ಬಹಳಷ್ಟು ಸರಿ ಕೇಳ್ತಾರೆ. Next, during a cyclonic storms abnormal rise in sea level. ಒಮ್ಮೆ ಏನಪ್ಪಾ ಅಂದ್ರೆ ಸಿ ಲೆವೆಲ್ ರೈಸ್ ಆಗೋದು. ಕನ್ನಡದಲ್ಲಿ ನೋಡ್ರಿ, ಚಂಡಮಾರುತ ಸಮಯದಲ್ಲಿ ಸಮುದ್ರ ಮಟ್ಟ ಅಸಹಜ ಏರಿಕೆ, ಒಮ್ಮೆ ಸಡನ್ ಆಗಿ ಹೆಚ್ಚಾಗೋದಕ್ಕೆ ಏನಂತ ಕರಿತೀವಿ ಅಂತ ನಾವು ಸ್ಟಾರ್ಮ್ ಸರ್ಜ್ ಅಂತ ಕರಿತೀವಿ. ಚಂಡಮಾರುತದ ಉಲ್ಬಣ ಒಮ್ಮೆ ಸಡನ್ ಆಗಿ ಏನಾಗತ್ತಪ್ಪ ಅಂದ್ರೆ ಉಲ್ಬಣಗೊಳ್ತದೆ. ಜಿಯೋಗ್ರಫಿಲಿ ನಮ್ಮಲ್ಲಿ ಏನಪ್ಪಾ ಅಂದ್ರೆ ಗ್ಲೋಬಲ್ ಎಜುಕೇಶನ್ ಆ್ಯಪ್ ಅಂತ ಇದೆ, ಅದರಲ್ಲಿ ಸಂಪೂರ್ಣವಾಗಿ ಎಲ್ಲಾ ಕ್ಲಾಸ್ಗಳು ಸಿಗ್ತಾವೆ. ಸಬ್ಜೆಕ್ಟ್ ಜಿಯೋಗ್ರಫಿ ಇರ್ಬೋದು, ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್ ಎಲ್ಲ ಕೂಡ ಏನಪ್ಪಾ ಅಂದ್ರೆ ಸಬ್ಜೆಕ್ಟ್ ಟಾಪಿಕ್ ಸಿಗ್ತಾವ. ಮ್ಯಾಥಮೆಟಿಕ್ಸ್ ಇರ್ಬೋದು, ರೀಸನಿಂಗ್ ಇರ್ಬೋದು. ಓಕೆ, ನೀವು ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ನೆಕ್ಸ್ಟ್ ಪಾರ್ಟ್ 5 ಆಲ್ರೆಡಿ ಡಿಸ್ಕಸ್ ಮಾಡಿದ್ದೆ ನೋಡ್ರಿ, ನಾನು ಕೋಡ್ ಅನ್ನ ಕೊಟ್ಟಿದ್ದೀನಿ, ಅದೇ ಪ್ರಶ್ನೆ ರಿಪೀಟ್ ಆಗಿದೆ. ಪಾರ್ಟ್ 5 ಅಂದ್ರೆ ಈ ರೋಮನ್ ಅಂಕಿ ಕೆಲವ್ರಿಗೆ ಗೊತ್ತಿರಲ್ಲ, ರೋಮನ್ ಅಂಕಿ ಐಡಿಯಾ ಇರ್ಬೇಕು, ಹೌದಾ? ಇದೆಷ್ಟು 5 ಇದೆ. ನಾನು ಇದೇ ಕೋಡ್ ಕೊಟ್ಟಿದ್ದೇನಪ್ಪಾ ಅಂತಂದ್ರೆ ಓ ಪೌರ ಮೂರಾ ಕೇರ ಅಂತ ಕೋಡ್ ಕೊಟ್ಟಿದ್ದೆ, ಮೂರಾ ಕೇರ, ಹೌದಾ? ಒಂದನೇದು ಏನಿತ್ತು? ಒಕ್ಕೂಟ ಮತ್ತು ಭೂಪ್ರದೇಶ, ಎರಡನೇದು ಪೌರತ್ವ, ಮೂರನೇದು ಮೂಲಭೂತ ಹಕ್ಕುಗಳು, ನಾಲ್ಕನೇದು ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ಐದನೇದು ಏನಿತ್ತಪ್ಪ ಅಂತಂದ್ರೆ ಇಲ್ಲಿ 5 ಕೆ ಅಂದ್ರೆ ಏನ್ ನಮ್ಗೆ ಗೊತ್ತಿರತಕ್ಕಂಥದ್ದು, ಕೆ ಅಂದ್ರೆ ಕೇಂದ್ರ ಸರ್ಕಾರ ಅಂತಕ್ಕಂಥದ್ದು ಗೊತ್ತಿದೆ, ಸೆಂಟ್ರಲ್ ಗೌರ್ಮೆಂಟ್. ಹಂಗಾರೆ ಸಂವಿಧಾನದ ಐದನೇ ಭಾಗ ಎದಕ್ಕೆ ಸಂಬಂಧಪಟ್ಟಿದೆ ಅಂತಂದ್ರೆ ಕೇಂದ್ರ ಸರ್ಕಾರ, union government is a right answer. ಎದಕ್ಕೂ option C, ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಸಂವಿಧಾನದ ಐದನೇ ಭಾಗ ಅಂತಕ್ಕಂಥದ್ದನ್ನ ನೋಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, Food grains like wheat, rice brought by the government through the Food Corporation of India are called. ನೋಡ್ರಿ, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದ ಗೌರ್ಮೆಂಟ್ ಏನ್ ಪರ್ಚೇಸ್ ಮಾಡ್ತಾ ಅದಕ್ಕೆ ಏನಂತ ಕರೀತಾರೆ ಅಂತ ಕೇಳಿದಾನೆ. ನೋಡ್ರಿ, ಭಾರತೀಯ ಆಹಾರ ನಿಗಮದ ಮೂಲಕ ಸರ್ಕಾರವು ಖರೀದಿಸಿದ ಗೋಧಿ ಮತ್ತು ಅಕ್ಕಿ ಅಂತ ಆಹಾರ ಧಾನ್ಯಗಳನ್ನ ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದಾನೆ. ಇದಕ್ಕೆ ಆನ್ಸರ್ ನೋಡಿ, ಇದು ಎಕನಾಮಿಕ್ಸ್ ಗೆ ಸಂಬಂಧಪಟ್ಟ ಪ್ರಶ್ನೆ, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಪ್ರಶ್ನೆ. ಇದಕ್ಕೆ ಏನಂತ ಕರಿತೀವಿ ಅಂದ್ರೆ ನಾವು food safety, food storage, food next safe stores, next food stocks ಅಂತ ಕರಿತೀವಿ. ಇದಕ್ಕೆ ಏನಂತಂದ್ರೆ ಸೇಫ್ ಸ್ಟೋರ್ಸ್ ಅಥವಾ ಬಫರ್ ಸ್ಟಾಕ್ ಅಂತ ಕರಿತೀವಿ. Option C is a right. Clear. Next ನೋಡ್ರಿ, ಮುಂದಿನ ಪ್ರಶ್ನೆ. In the second round table conference ನೋಡ್ರಿ, ದುಂಡು ಮೇಜಿನ ಸಮ್ಮೇಳನ ಅಂತ ಕರಿತೀವಿ. 1 2 3, 3 ದುಂಡು ಮೇಜಿನ ಸಮ್ಮೇಳನ ನಡೀತಾವ. ನಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. 1930ರಲ್ಲಿ ಒಂದು, 31, ನೆಕ್ಸ್ಟ್ ಯಾವ್ದಂದ್ರೆ 32, 3 ದುಂಡು ಮೇಜಿನ ಸಮ್ಮೇಳನ ನಡೀತಾವ. ಅದರ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ರು? ಮೆಕ್ಡೊನಾಲ್ಡ್ ಅಂತಕ್ಕಂಥವ್ರು ಅಧ್ಯಕ್ಷನ ವಹಿಸ್ತಾರೆ. 1930, 31, 32. ಹೌದಾ? ಇಲ್ಲಿ ಏನ್ ಬರ್ತಾವ ಅಂದ್ರೆ 31 ಗಾಂಧಿ ಇರ್ವಿನ್ ಒಪ್ಪಂದ ಬರ್ತದ, ಇಲ್ಲಿ ಯಾವ್ದೋ ಪುಣಾ ಒಪ್ಪಂದ ಬರ್ತದ. ಹೌದಾ? ಇಲ್ಲೇ ಒಪ್ಪಂದಗಳು ಸಂಬಂಧಪಟ್ಟಿರ್ತಕ್ಕಂಥದ್ದು. ಪ್ರಶ್ನೆ ಏನಿದೆ ನೋಡ್ರಿ, Second round table conference, ಎರಡನೇ ದುಂಡು ಮೇಜು ಸಮ್ಮೇಳನ, ಹೆಲ್ಡ್ ಇನ್ 1931. ಒಂದನೇದು ಎಷ್ಟರಾಗ? 1930, ಎರಡನೇದು 31, ನೆಕ್ಸ್ಟ್ ಮೂರನೇದು ಯಾವ್ದಂತಂದ್ರೆ 1932. ಪ್ರಶ್ನೆ ಏನ್ ಕೇಳಿದಾನೆ? In the second round table conference held in 1931, which of the following freedom fighters represent the Congress? ಎರಡನೇ ದುಂಡು ಮೇಜಿನ ಸಮ್ಮೇಳನ 1931ರಲ್ಲಿ ನಡೆದಿರ್ತಕ್ಕಂಥದ್ದು. ಅಲ್ಲಿ ಭಾಗವಹಿಸಿರ್ತಕ್ಕಂಥ ಕಾಂಗ್ರೆಸ್ ಪ್ರತಿನಿಧಿ ಯಾರು ಅಂತ ಪ್ರಶ್ನೆ ಕೇಳಿದಾನೆ. ನೋಡ್ರಿ, 1931ರಲ್ಲಿ ನಡೆದ ಎರಡನೇ ದುಂಡು ಮೇಜಿನ ಪರಿಷತ್ನಲ್ಲಿ ಈ ಕೆಳಗಿನ ಉಗ್ರಗಳಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಕಾಂಗ್ರೆಸ್ ಅನ್ನ ಪ್ರತಿನಿಧಿಸಿದರು. ಯಾರು ಕಾಂಗ್ರೆಸ್ ಅನ್ನ ರೀಪ್ರೆಸೆಂಟ್ ಮಾಡಿದ್ರು ಅಂತಂದ್ರೆ that is Mahatma Gandhi ಅವರು ರಿಪ್ರೆಸೆಂಟ್ ಮಾಡ್ತಾರೆ. ಅಲ್ಲೇ ಏನ್ ನಡೀತದ ಅಂತಂದ್ರೆ ಬ್ರಿಟಿಷರ ಇರ್ವಿನ್ ಮತ್ತು ಗಾಂಧಿಗೆ ನಡೀತದ ಒಪ್ಪಂದ ನಡೀತದ. ಅದಕ್ಕೆ ಏನ್ ಕರಿತೀವಿ ಅಂದ್ರ ಗಾಂಧಿ ಇರ್ವಿನ್ ಒಪ್ಪಂದ ಅಂತ ಕರಿತೀವಿ. ಎಷ್ಟರಲ್ಲಿ ನಡೆದಿದೆ ಇದು ಪ್ರಶ್ನೆ ಆಗಿದೆ. 1931ರಲ್ಲಿ ಈ ಒಪ್ಪಂದ ಆಗ್ತದ. 1932ರಲ್ಲಿ ಯಾವ ಒಪ್ಪಂದ ಆಗ್ತದ ಅಂತಂದ್ರೆ ಪುಣಾ ಒಪ್ಪಂದ ಆಗ್ತದ. 1932ರಲ್ಲಿ ಪುಣೆ ಒಪ್ಪಂದ ಆಗ್ತದ. ಬಿ ಆರ್ ಅಂಬೇಡ್ಕರ್ ಮತ್ತು ಗಾಂಧೀಜಿ ಅವರಿಗೆ ಪುಣಾ ಒಪ್ಪಂದ ನಡೀತದೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಮುಂದಿನ ಏನಿದೆ ಅಂತಂದ್ರೆ on the South American continent dash is the largest country in terms of population. Population means ಜನಸಂಖ್ಯೆ. ಜನಸಂಖ್ಯೆಯಲ್ಲಿ ಸೌತ್ ಅಮೆರಿಕನ್, ಸೌತ್ ಅಂದ್ರೆ ದಕ್ಷಿಣ, ನಾರ್ತ್ ಅಂದ್ರೆ ಉತ್ತರ, ದಕ್ಷಿಣ ಅಮೆರಿಕಾದಲ್ಲಿ ಜನಸಂಖ್ಯೆಯ ಆಧಾರದ ಮೇಲೆ ಅತ್ಯಂತ ದೊಡ್ಡ ದೇಶ ಯಾವುದು? ಜನಸಂಖ್ಯೆ ನಮ್ಮಲ್ಲಿ ಪ್ರಶ್ನೆ ಕೇಳ್ತಾನೆ, ಭಾರತ ಜನಸಂಖ್ಯೆ ಆಧಾರದ ಮೇಲೆ ಭಾರತದ ದೊಡ್ಡ ರಾಜ್ಯ ಯಾವ್ದಂದ್ರೆ ಉತ್ತರ ಪ್ರದೇಶ. ಏರಿಯಾ ವೈಸ್ ಅಂತ ಕೇಳಿದಾಗ ನಾವೇನಾಗ್ತೀವಿ? ರಾಜಸ್ಥಾನ ಆಗ್ತೀವಿ. ಅದೇ ರೀತಿ ಪ್ರಶ್ನೆ ಏನ್ ಕೇಳಿದ ಅಂದ್ರೆ ದಕ್ಷಿಣ ಅಮೆರಿಕದೊಳಗ ಜನಸಂಖ್ಯೆಯ ಆಧಾರದ ಮೇಲೆ ಅತಿ ದೊಡ್ಡ ದೇಶ ಯಾವುದು ಅಂತ ಕೇಳಿದಾನೆ. Option A Chile, Brazil, Peru, Ecuador ಇದೆ. ಆನ್ಸರ್ ಯಾವ್ದಾಗತ್ತೆ ಅಂದ್ರೆ Brazil. Option B Brazil is right answer. Okay, population wise ಅಂದಾಗ ಯಾವುದು? ಬ್ರೆಜಿಲ್, ದಕ್ಷಿಣ ಅಮೆರಿಕಾದಲ್ಲಿ ಕೇಳಿದಾನೆ. ನೆಕ್ಸ್ಟ್, ಬ್ರಿಟಿಷ್ ಭಾರತದ ವೈಸರಾಗಿ ಲಾರ್ಡ್ ವೆವೆಲ್ ಅವರ ಉತ್ತರಾಧಿಕಾರಿ ಯಾರು ಅಂತ ಕೇಳಿದಾನೆ. ನೋಡ್ರಿ, who was the successor of to Lord Wavell as viceroy of British India? ಯಾರು ವೈಸರಾಗಿ ಆಯ್ಕೆ ಆಕಾರ ಅಂತಂದ್ರ ಲಾರ್ಡ್ ವೆವೆಲ್ ನಂತರ ಯಾರು ಬರ್ತಾರೆ ಅಂದ್ರೆ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಬರ್ತಾರೆ. ಇವ್ರೇನಪ್ಪಾ ಅಂದ್ರ ಕೊನೆ ಗವರ್ನರ್ ಜನರಲ್ ಆಗ್ತಾರೆ. ಯಾರು? ಲಾರ್ಡ್ ಮೌಂಟ್ ಬ್ಯಾಟನ್ ಅಂತಕ್ಕಂಥವ್ರು. ವೆವೆಲ್ ನಂತರ ಅಂತ ಏನ್ ಬರ್ತಾರೆ 1945ರಾಗ ವೆವೆಲ್ ಯೋಜನೆ ಅಂತ ಬರ್ತಾವ. ಆದ ನಂತರ ಯಾರು ಬರ್ತಾರೆ ಅಂದ್ರೆ ಲಾರ್ಡ್ ಮೌಂಟ್ ಬ್ಯಾಟನ್ ಬರ್ತಾರೆ. ಇವರು ಕೊನೆಯವರು ಅಂತಕ್ಕಂಥದ್ದು ಕೂಡ ನಿಮ್ಗೆ ಗೊತ್ತಿರ್ತದ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, which of the following works on the basis of electromagnetic induction? Electromagnetic induction ಅಂತಂದ್ರ ವಿದ್ಯುತ್ ಕಾಂತೀಯ ಪ್ರೇರಣೆ ಅಂತ ಕರಿತೀವಿ. ವಿದ್ಯುತ್ ಕಾಂತೀಯ ಪ್ರೇರಣೆ, ವಿದ್ಯುತ್ ಕಾಂತೀಯ ಪ್ರೇರಣೆ ಸೈನ್ಸ್ ಸಂಬಂಧಪಟ್ಟ ಪ್ರಶ್ನೆ ಇದು ಕೂಡ. ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ವಿದ್ಯುತ್ ಕಾಂತೀಯ ಪ್ರಚೋದನೆಯ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತದೆ? ವಿದ್ಯುತ್ ಕಾಂತೀಯ ಪ್ರೇರಣೆ ತತ್ವದ ಆಧಾರದ ಮೇಲೆ ಕಾರ್ಯನಿರ್ವಹಿಸ್ತದೆ ಅಂತ ಕೇಳಿದಾನೆ. ಎಲ್ಲಿ ಕಾಂತ ಇರ್ತದೆ ನೋಡಿ, ಅಯಸ್ಕಾಂತ ಸುಜ್ಗಲ್ ಎಲ್ಲಿ ಇರ್ತದ ಅಂತಂದ್ರೆ ನೀವು ಆಪ್ಷನ್ ನೋಡ್ರಿ ಗೊತ್ತಾಗ್ಬಿಡ್ತದ. ಒಂದೇದು ಜನರೇಟರ್ ಇದೆ, ನೆಕ್ಸ್ಟ್ ಸೈಕ್ಲೋಟ್ರಾನ್ ಇದೆ, ನೆಕ್ಸ್ಟ್ ಯಾವ್ದು ರೆಜಿಸ್ಟರ್ಸ್ ಇದೆ, ಇನ್ಸುಲೇಟರ್ಸ್ ಇದೆ. ರೆಜಿಸ್ಟರ್ಸ್ ಆಗೋದಿಲ್ಲ, ಇನ್ಸುಲೇಟರ್ಸ್ ಆಗೋದಿಲ್ಲ. ಆಪ್ಷನ್ ಯಾವ್ದು ಕರೆಕ್ಟ್ ಅಂದ್ರೆ ಜನರೇಟರ್ ಆಗುತ್ತೆ. ಇನ್ನೊಂದು ಪ್ರಶ್ನೆ ಕೇಳ್ತಾನೆ, ಜನರೇಟರ್ ಏನ್ ಮಾಡ್ತದ ಅಂತ ಅಂದ್ರೆ it ಟ್ರಾನ್ಸ್ಫರ್ ಅದಕ್ಕೆ ಏನಪ್ಪಾ ಅಂದ್ರೆ ಕನ್ವರ್ಟ್ ಮಾಡ್ತದ. ಯಾವ ಎನರ್ಜಿ ಕನ್ವರ್ಟ್ ಮಾಡ್ತದೆ ಅಂದ್ರೆ ಇದು ಕೆಮಿಕಲ್ ಇಂಟು ಎಲೆಕ್ಟ್ರಿಕ್ ಎನರ್ಜಿ ನಮಗೆ ಕೊಡ್ತದ. ಎಲೆಕ್ಟ್ರಿಕ್ ವಿದ್ಯುತ್ ಶಕ್ತಿಯನ್ನ ಕೊಡ್ತದೆ. ಜನರೇಟರ್ ಏನ್ ಮಾಡ್ತದೆ? ಡೀಸೆಲ್ ಅನ್ನ ಹಾಕ್ತೀರಿ, ಆ ಡೀಸೆಲ್ ಇಂದ ಏನ್ ಬರ್ತದೆ ಹೇಳ್ರಿ ನಮಗೆ? ಎಲೆಕ್ಟ್ರಿಕ್ ಎನರ್ಜಿನ ಕೊಡ್ತದ. ಅಲ್ಲಿ ಯಾವ ತತ್ವ ಕೆಲಸ ಮಾಡ್ತದೆ ಅಂದ್ರೆ ವಿದ್ಯುತ್ ಕಾಂತೀಯ ಪ್ರೇರಣೆ ಅಂತಕ್ಕಂಥದ್ದು ಕೆಲಸ ಮಾಡ್ತದ, ನಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, what is the minimum age for appointing as a state governor? ರಾಜ್ಯದ ರಾಜ್ಯಪಾಲರಾಗ್ಲಿಕ್ಕೆ ಎಷ್ಟು ವಯಸ್ಸಾಗಿರ್ಬೇಕು ಅಂತ ಪ್ರಶ್ನೆ ಕೇಳಿದಾನೆ. ವೆರಿ ಸಿಂಪಲ್, ಎಷ್ಟಿರ್ಬೇಕು? 35. ಇಂಥ ಸಿಂಪಲ್ ಪ್ರಶ್ನೆಗಳನ್ನ ಕೇಳಿರ್ತಾನೆ. ಒಂದ್ಸರಿ ಏಜ್ ಗಳನ್ನ ನೋಡ್ಕೋಬೇಕು. ರಾಷ್ಟ್ರಪತಿಗೆ 35, ಓಕೆ, ಪ್ರಧಾನಮಂತ್ರಿಗೆ ಎಷ್ಟು? 25. ನೆಕ್ಸ್ಟ್ ಮುಖ್ಯಮಂತ್ರಿ ನೋಡ್ಕೋಬೇಕು 25. ನೆಕ್ಸ್ಟ್ MLAಗಳು ನೋಡ್ಕೋಬೇಕು, MPಗಳು ನೋಡ್ಕೋಬೇಕು, ರಾಜ್ಯಸಭೆ, ನೆಕ್ಸ್ಟ್ ಲೋಕಸಭೆ ಸದಸ್ಯರ ಎಷ್ಟು ಏಜ್ ಇರ್ತದ, ಒಟ್ಟು ಕಂಪ್ಲೀಟ್ ಏಜ್ ನೋಡ್ಬೇಕು. ನಮಗೆ ಇಲ್ಲಿ ಕೇಳಿದ್ದು ಏನಪ್ಪಾ ಅಂತಂದ್ರೆ ಅವರು ರಾಜ್ಯಪಾಲರು ಕೇಳಿದ್ರೆ ಎಷ್ಟು? 31, 35, ರಾಷ್ಟ್ರಪತಿ ಕೂಡ 35, ಹೌದಾ? ನೆಕ್ಸ್ಟ್ MLA MP ಎಷ್ಟು? 25 ಇರ್ತದ, ಹೌದಾ? ನೆಕ್ಸ್ಟ್ ಯಾವುದು? ಇಲ್ಲಿ ಪ್ರಶ್ನೆಗಳನ್ನ ಬಹಳಷ್ಟು ಸರಿ ಕೇಳ್ತಾನೆ. 35 ಯಾರ್ದು? ರಾಷ್ಟ್ರಪತಿ ಮತ್ತು ರಾಜ್ಯಪಾಲರು ಎಷ್ಟಾಗಿರ್ತದ? 35 ಅಂತಕ್ಕಂಥ ನೋಡ್ಕೋಬೇಕು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, what is the quality that prevents the flow of electrons in the conductor? ಯಾವುದು ಏನಪ್ಪಾ ಅಂದ್ರೆ ಎಲೆಕ್ಟ್ರಾನ್ಸ್ ಅನ್ನ ತಡೆಗಟ್ತದ, ವಾಹಕದಲ್ಲಿ ಎಲೆಕ್ಟ್ರಾನ್ಗಳ ಹರಿವನ್ನ ತಡೆಯುವ ಗುಣಮಟ್ಟ ಯಾವುದು ಅಂತ ಕೇಳಿದಾನೆ. That is resistance ಅಂತಕ್ಕಂಥದ್ದು, ಪ್ರತಿರೋಧ. ಎಲೆಕ್ಟ್ರಿಕ್ ಕರೆಂಟ್ ಏನ್ ಮಾಡ್ತದ? ಕರೆಂಟ್ ಅಂದ್ರೆ ಐ, ಇದು ಏನ್ ಮಾಡ್ತದ? ರೆಸಿಸ್ಟೆನ್ಸ್ ಅನ್ನ ಇದನ್ನ ವಿರೋಧ ಮಾಡ್ತಕ್ಕಂಥದ್ದು. ಕರೆಂಟ್ ಅಂತಕ್ಕಂಥದ್ದು ಏನ್ ಮಾಡ್ತದ? ರೆಸಿಸ್ಟೆನ್ಸ್ ಅನ್ನ ವಿರೋಧ. ರೆಸಿಸ್ಟೆನ್ಸ್ ಹೆಚ್ಚಿದ್ರೆ ಕರೆಂಟ್ ಫ್ಲೋ ಕಡಿಮೆ ಆಗತ್ತೆ, ಎರಡು ಅಪೋಸಿಟ್ ಇರ್ತಾವ, ಹೌದಾ? ಇಲ್ಲಿ ಕರೆಂಟ್ ಫ್ಲೋ ಹೆಚ್ಚಾಗತ್ತೆ ಅಂದ್ರೆ ರೆಸಿಸ್ಟೆನ್ಸ್ ಏನಾಗಿರ್ತೈತಿ? ಕಡಿಮೆ ಆಗಿರ್ತೈತಿ. ಒಂದ್ ವೇಳೆ ರೆಸಿಸ್ಟೆನ್ಸ್ ಹೆಚ್ಚಾದ್ರೆ ಏನಾಗಿರ್ತದೆ ಅಂದ್ರೆ ಇದು ಕಡಿಮೆ ಆಗಿರ್ತದೆ. ಎರಡು ಇನ್ವರ್ಸ್ಲಿ ಪ್ರಪೋರ್ಷನಲ್ ಇರ್ತಾವ. ಓಮ್ಸ್ ಲಾ ಅಂತ ಕೇಳಿದ್ರೆ ಓಮ್ಸ್ ಲಾ ಏನ್ ಹೇಳ್ತದ? V equal to I into R ಬರ್ತದ. Here V means voltage, I means current, R means resistance. ಇಲ್ಲಿ ಎಲೆಕ್ಟ್ರಾನ್ಗಳ ಹರಿವನ್ನ, electron flow of electrons is nothing but the current. Flow of electrons ಅಂದ್ರೆ ಏನ್ರಿ? ಕರೆಂಟ್, ವಿದ್ಯುತ್, ಹೌದಾ? ವಿದ್ಯುತ್ ಪ್ರವಾಹ ಅಂತ ಕರಿತೀವಿ. ಇಲ್ಲಿ ಅದನ್ನ ವಿರೋಧ ಮಾಡೋದು ಯಾವುದು ಅಂತಂದ್ರೆ ರೆಸಿಸ್ಟೆನ್ಸ್, ಅದಕ್ಕೆ ಏನ್ ಕರಿತೀವಿ? ಪ್ರತಿರೋಧ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, what is the formed when the metal combines with oxygen? Metal ಇದೆ, ಇಲ್ಲಿ ಆಕ್ಸಿಜನ್ ಇದೆ, ಎರಡು ಕೂಡ ಏನಾಕೈತಿ? ಸೈನ್ಸ್ ಪ್ರಶ್ನೆ ವೆರಿ ಸಿಂಪಲ್ ಇದೆ. ಒಂದು ಮೆಟಲ್ ತಗೊಳ್ರಿ, for example this is metal magnesium, ಎದ್ರ ಕೂಡ ಕೂಡ್ತೀವಿ ಅಂದ್ರೆ ಆಕ್ಸಿಜನ್ ಕೂಡ ಕೊಡತ್ತಿದ್ವು. ಮೆಟಲ್ ಪ್ಲಸ್ ಆಕ್ಸಿಜನ್ ಕೂಡಿದ್ರೆ ಏನಾಗತ್ತಂದ್ರೆ MgO ಬರುತ್ತೆ. MgO means metal oxide. Magnesium plus oxygen ಕೂಡ ಏನಾಗಿದೆ? ಮ್ಯಾಗ್ನೇಷಿಯಂ ಆಕ್ಸೈಡ್ ಆಗಿದೆ, ಹೌದಾ? ಲೈಕ್ that ಇನ್ನೊಂದು ತಗೋರಿ, ಈಗ ಮೆಟಲ್ ನೆಕ್ಸ್ಟ್ ಆಕ್ಸಿಜನ್ ಎರಡು ಕೂಡ ಏನಾಗಿದೆ? ಮೆಟಲ್ ಆಕ್ಸೈಡ್ ಆಗಿದೆ. ಈಗ for example Ca plus O2 ಏನಾಗ್ತದೆ? CaO, calcium oxide, magnesium oxide. Okay, ಏನ್ ಕೇಳಿದಾನ ಪ್ರಶ್ನೆ ಅಂತಂದ್ರೆ ಲೋಹವು ಆಮ್ಲಜನಕದೊಂದಿಗೆ ಸಂಯೋಗಗೊಂಡಾಗ ಏನಾಗುತ್ತದೆ? ಒಂದು ಲೋಹ ಆಕ್ಸಿಜನ್ ಕೂಡ ಕೂಡ್ರೆ ಏನಾಗ್ತದೆ ಅಂತಂದ್ರೆ ಮೆಟಲ್ ಆಕ್ಸೈಡ್ ಆಗ್ತದ. ಏನಾಗ್ತದೆ ಇಲ್ಲಿ? ಲೋಹದ ಆಕ್ಸೈಡ್ ಆಗತ್ತೆ. ಏನಾಗತ್ತೆ ಹೇಳ್ರಿ? ಲೋಹದ ಆಕ್ಸೈಡ್. ಎಕ್ಸಾಂಪಲ್ ನಾವು ಮ್ಯಾಗ್ನೇಷಿಯಂ ಪ್ಲಸ್ ಆಕ್ಸಿಜನ್ ಕೊಡ್ಬೋದು, ಮ್ಯಾಗ್ನೇಷಿಯಂ ಆಕ್ಸೈಡ್. ಲೋಹಗಳು ಎದ್ರ ಜೊತೆ ವರ್ತಿಸ್ತಾ? ಆಕ್ಸಿಜನ್ ಜೊತೆ ಅಥವಾ ಆಮ್ಲಜನಕದೊಂದಿಗೆ ವರ್ತಿಸಿದಾಗ ಲೋಹದ ಆಕ್ಸೈಡ್ ಅನ್ನ ಉಂಟು ಮಾಡ್ತವೆ ಅಂತಕ್ಕಂಥ ಪಾಯಿಂಟ್ ನಮಗೆ ಗೊತ್ತಿರಬೇಕು. The world heritage site the stupa of great Sanchi. Sanchi stupa ನಿಮ್ಗೆ ಗೊತ್ತಿರತಕ್ಕಂಥದ್ದು. ಸಾಂಚಿ ಸ್ತೂಪ Was constructed by ಯಾರು ಕಟ್ಟಿದ್ದಾರೆ? ವಿಶ್ವ ಪರಂಪರೆಯ ತಾಣವಾದ ಮಹಾನ್ ಸಾಂಚಿಯ ಸ್ತೂಪವನ್ನ ನಿರ್ಮಾಣ ಮಾಡಿದವರು ಯಾರು ಅಂತ ಕೇಳಿದಾನೆ. ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದೇ ಯಾರು? ಅಶೋಕ. ಸಾಂಚಿ ಸ್ತೂಪ ವೆರಿ ಇಂಪಾರ್ಟೆಂಟ್. ಅಶೋಕ ಏನ್ ಮಾಡ್ತಾರೆ ಅಂದ್ರೆ ಸಾಂಚಿ ಸ್ತೂಪವನ್ನ ಕಟ್ತಾನೆ. ಹಂಗಾರೆ ಒಂದ್ ಪ್ರಶ್ನೆ ನೋಡ್ರಿ, ಕಮೆಂಟ್ ಮಾಡ್ರಿ ಆನ್ಸರ್ ಗೊತ್ತಿದ್ರೆ. ಸಾಂಚಿ ಸ್ತೂಪ ಯಾವ ಒಂದು ಭಾರತೀಯ ನೋಟಿನ ಮೇಲೆ, ನೋಟಿನ ಹಿಂದ್ಗಡೆ ಇದೆ ಅಂತಕ್ಕಂಥದನ್ನ ಕಮೆಂಟ್ ಮಾಡ್ಬೇಕು. ಸಾಂಚಿ ಸ್ತೂಪ, ಸಾಂಚಿ ಸ್ತೂಪ ಯಾವ ನೋಟ್ ಹಿಂದ್ಗಡೆ ಇದೆ ನೋಡ್ಲಾರ್ದ ಕಮೆಂಟ್ ಮಾಡ್ಬೇಕು. ನೀವು ನೋಡಿ, ನೋಡ್ ತೆಗದ, 10 ತೆಗದ, 20 ತೆಗದ, ಹೌದಾ, 50 ತೆಗದ, 100 ತೆಗದ, 500 ಆ ತರ ಅಲ್ಲ. ನೋಡ್ಲಾರ್ದ ಏನ್ ಮಾಡ್ರಿ, ನಿಮ್ಗೆ ಗೊತ್ತಿದ್ರೆ ಏನ್ ಮಾಡ್ರಿ, ಪಟ್ ಅಂತ ಏನ್ ಮಾಡ್ಬೇಕು, ಕಮೆಂಟ್ ಮಾಡ್ಬೇಕು. ಸಾಂಚಿ ಸ್ತೂಪ ಯಾವ ನೋಟಿನ ಹಿಂದೆ ಇದೆ ಅಂತಕ್ಕಂಥದ್ದನ್ನ ನೀವು ಕಮೆಂಟ್ ಮಾಡ್ರಿ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, Wimbledon Open Grand Slam tennis tournament 2018 ಕೇಳಿದಾನೆ. Current affairs related ಪ್ರಶ್ನೆ ಇದು. 2019 ಕ್ವಶನ್ ಪೇಪರ್ ಇದೆ. ನೀವು ಏನ್ ಮಾಡ್ಬೇಕು, ಈಗ ಪ್ರೆಸೆಂಟ್ ಎಲ್ಲಿ ನಡೆದಾವ ವಿಂಬಲ್ಡನ್ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರ್ತಕ್ಕಂಥ ವಿಂಬಲ್ಡನ್ ಆಗಿರ್ಬೋದು, ಫ್ರೆಂಚ್ ಓಪನ್ ಆಗಿರ್ಬೋದು, Australian Open, French Open, Wimbledon, US Open ನಾಲ್ಕು ನಡೀತಾವ. ಫಸ್ಟ್ ನಡೀದು ಆಸ್ಟ್ರೇಲಿಯನ್ ಓಪನ್, ನೆಕ್ಸ್ಟ್ ಫ್ರೆಂಚ್, ಆಮೇಲೆ ವಿಂಬಲ್ಡನ್, ಲಾಸ್ಟ್ ನಡೀದ ಯಾವ್ದು US open. ಇಲ್ಲಿ ಕೇಳಿದ್ ಯಾವ್ದಂದ್ರೆ ವಿಂಬಲ್ಡನ್ ಕೇಳಿದಾನೆ. ವಿಂಬಲ್ಡನ್ 2018 ಎಲ್ಲಿ ನಡೆದ ಅಂತ ಕೇಳ್ತಾನೆ. ನೀವು ಏನೇ ಲಾಸ್ಟ್ ನಡೆದಿರ್ತಕ್ಕಂಥದ್ದು ನೋಡ್ಕೋಬೇಕು. ನೆಕ್ಸ್ಟ್ ಸಿಂಗಲ್ಸ್ ಯಾರು ಗೆದ್ರು, ಡಬಲ್ಸ್ ಯಾರು ಗೆದ್ರು, ಇನ್ನು ನಾಲ್ಕು ನೋಡ್ಕೋಬೇಕು. Australian Open, French Open, Wimbledon, US Open ಅಷ್ಟು ನೋಡ್ಕೋಬೇಕು. ಯಾಕಂದ್ರೆ ಬಹಳಷ್ಟು ಸರಿ ಪರೀಕ್ಷೆಯಲ್ಲಿ ಕೇಳ್ತಾನೆ. ಇಲ್ಲಿ 2018 ಅಂದಾಗ ಯಾವ್ದಂತಂದ್ರೆ ಕ್ಯಾನ್ಬೆರಾ, ಸಾರಿ ಲಂಡನ್ ಅಲ್ಲಿ ನಡೆದಿರ್ತಕ್ಕಂಥ, ಎಲ್ಲಿ ನಡೆದೈತೆ ಹೇಳ್ರಿ, ಲಂಡನ್ ನಲ್ಲಿ ನಡೆದಿರ್ತಕ್ಕಂಥ. 2018ರಲ್ಲಿ ಕೇಳಿದಾಗ ಯಾವ್ದು? ಲಂಡನ್. ಆನ್ಸರ್ ಏನಾಗುತ್ತೆ? ಲಂಡನ್. ನೆಕ್ಸ್ಟ್, ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಬೇರ್ಪಡಿಸುವುದಕ್ಕೆ ಸಂಬಂಧಿಸಿದ ಯಾವ ಆರ್ಟಿಕಲ್ ಸಂಬಂಧಪಟ್ಟಿದೆ? Separation of judiciary from the executive. ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಬೇರ್ಪಡಿಸ್ತಕ್ಕಂಥದ್ದು ಯಾವುದು ಅಂತಂದ್ರೆ ಆರ್ಟಿಕಲ್ 50, ಆರ್ಟಿಕಲ್ 50. 50ನೇ ವಿಧಿ ಏನ್ ಮಾಡ್ತಂದ್ರ ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಬೇರ್ಪಡಿಸೋದು. ಇದು ನೋಡ್ರಿ, ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಬರ್ತಕ್ಕಂಥದ್ದು. ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, directive principle of state policy ಏನ್ ಬರ್ತದ ಅಲ್ಲಿ 36ರಿಂದ ಏನ್ 51 ಬರ್ತಾವಲ್ಲ ಅವೆಲ್ಲ ಕೂಡ ಇಂಪಾರ್ಟೆಂಟ್. 36 to 51 ತನಕ ಏನ್ ಆರ್ಟಿಕಲ್ಸ್ ಬರ್ತಾವಲ್ಲ ನಾಲ್ಕನೇ ಭಾಗದಲ್ಲಿ ಅವುಗಳು ನೋಡ್ಕೋಬೇಕಾಗತ್ತೆ. ಇಲ್ಲೇ ಬರ್ತಕ್ಕಂಥದ್ದು ಮದ್ಯಪಾನ ನಿಷೇಧ ಆಗಿರ್ಬೋದು, ಗೋರಕ್ಷಣೆ ಆಗಿರ್ಬೋದು, ಪರಿಸರ ಸಂರಕ್ಷಣೆ ಬಗ್ಗೆ ಹೇಳ್ತದೆ. ಎಲ್ಲ ಆರ್ಟಿಕಲ್ಸ್ ಎಲ್ಲಿ ಬರ್ತಂದ್ರೆ ನೆಕ್ಸ್ಟ್ ಇದ್ರಾಗ ಏನ್ ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಆರ್ಟಿಕಲ್ 44 ಬರ್ತದೆ ಇಲ್ಲೇ. ಇದು ಎದ್ರ ಬಗ್ಗೆ ಹೇಳ್ತದೆ ಕಮೆಂಟ್ ಮಾಡಿ. ಆರ್ಟಿಕಲ್ 44 ಏನ್ ಹೇಳ್ತದ ಅಂತಕ್ಕಂಥದ್ದನ್ನ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ಬೇಕು. ಆರ್ಟಿಕಲ್ 44 ಯಾವುದಕ್ಕೆ ಸಂಬಂಧಿಸಿದೆ? ಕ್ಲಿಯರ್? ಇನ್ನ 50ನೇ ಇದಕ್ಕಂದ್ರೆ ಕಾರ್ಯಾಂಗದಿಂದ ನ್ಯಾಯಾಂಗನ ಬೇರ್ಪಡಿಸ್ತದ. ನೆಕ್ಸ್ಟ್ 36ರಿಂದ 51 ರಾಜನೀತಿ ನಿರ್ದೇಶಕಗಳ ಬಗ್ಗೆ ಹೇಳ್ತದ. ಹಂಗಾರೆ 44 ಏನ್ ಹೇಳ್ತದ ಅಂತಕ್ಕಂಥದ್ದು ಕಮೆಂಟ್ ಮಾಡ್ರಿ. ಕ್ಲಿಯರ್? ನೆಕ್ಸ್ಟ್, ಮೊದಲ ದುಂಡು ಮೇಜಿನ ಪರಿಷತ್ನಲ್ಲಿ ಭಾರತದ ವೈಸರಾಯ ಯಾರು ನೋಡ್ರಿ. ದುಂಡು ಮೇಜಿನ ಸಮ್ಮೇಳನ ಮೇಲೆ ನೋಡ್ರಿ, history, modern history very very important. Indian modern history ಏನ್ ಬರ್ತದ ಅದು ಬಹಳ ಇಂಪಾರ್ಟೆಂಟ್. ಪ್ರತಿಯೊಂದು ಪ್ರಶ್ನೆಯನ್ನು ಕೇಳ್ತಾನೆ. ಇಲ್ಲಿ ಮೊದಲ ದುಂಡು ಮೇಜಿನ ಪರಿಷತ್ನಲ್ಲಿ ಭಾರತದ ವೈಸರಾಯ ಯಾರಾಗಿದ್ರು ಅಂತಂದ್ರೆ option A Lord Wavell, Lord Irwin, Lord Linlithgow, next Lord Mountbatten ಅಂತಕ್ಕಂಥದ್ದು ಯಾರಾಗಿರ್ತಾರೆ? ಲಾರ್ಡ್ ಇರ್ವಿನ್ ಅವ್ರು ಏನಾಗಿರ್ತಾರೆ ಅಂತಂದ್ರೆ ಒಂದು ವೈಸರಾಯ ಆಗಿರ್ತಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕು. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವ ದೇಶವು 18ನೇ ಏಷ್ಯನ್ ಗೇಮ್ಸ್ 2018ರಲ್ಲಿ ಒಟ್ಟಾರೆ ಚಾಂಪಿಯನ್ ಆಗಿತ್ತು? ಪಾಕಿಸ್ತಾನ್, ಚೀನಾ, ಭಾರತ, ಜಪಾನ್ ಅಂತ ಕೊಟ್ಟಿದ್ದಾನೆ. ಆನ್ಸರ್ ಯಾವುದು ಆಗಿತ್ತು ಅಂತಾರೆ ಚೀನಾ ಆಗಿತ್ತು. ಇದು ಕರೆಂಟ್ ಅಫೇರ್ಸ್ ರಿಲೇಟೆಡ್. ಈ ಕ್ವಶನ್ ಅನ್ನು ಬರ್ಕೋಬೇಕು. ಈ ಪ್ರೆಸೆಂಟ್ ಯಾವ್ದು ನಡೆದಿರ್ತದಲ್ಲ, ಕಾಮನ್ವೆಲ್ತ್ ಆಗಿರ್ಬೋದು, ಏಷ್ಯನ್ ಗೇಮ್ಸ್ ಆಗಿರ್ಬೋದು, ಒಲಿಂಪಿಕ್ಸ್ ಗೇಮ್ಸ್ ಆಗಿರ್ಬೋದು, ಓಕೆ, ಇವುಗಳನ್ನ ಏನ್ ಮಾಡ್ಬೇಕಂದ್ರೆ ನೋಟ್ ಮಾಡ್ಬೇಕು. ಈ ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟ ಪ್ರಶ್ನೆಗಳನ್ನ ಕೂಡ RPF exam ಅಲ್ಲಿ ಬಹಳಷ್ಟು ಕೇಳ್ತಾನೆ ಅಂತಕ್ಕಂಥ ನಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್ ನೋಡ್ರಿ ಮುಂದಿಂದು, which of the following is related to gymnastics? ಯಾರು ಜಿಮ್ನಾಸ್ಟಿಕ್ ಗೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆ ಕೇಳಿದಾನೆ. ಸ್ಪೋರ್ಟ್ಸ್ ಗೆ ಸಂಬಂಧಪಟ್ಟ ಪ್ರಶ್ನೆ ಕೇಳ್ತಾನೆ. ಜಿಮ್ನಾಸ್ಟಿಕ್ ಅಂದಾಗ ನಮ್ಗೆಲ್ಲರಿಗೂ ಕೂಡ ನೆನಪಾಗೋದು ಯಾವುದು? ದೀಪಾ ಕರ್ಮಕರ್. ಯಾಕಂದ್ರೆ ಒಲಿಂಪಿಕ್ಸ್ ನಲ್ಲಿ ಪರ್ಫಾರ್ಮೆನ್ಸ್ ಬಾರಿ 4ನೇ ಪ್ಲೇಸ್ ಅನ್ನು ಪಡ್ಕೋತಾರೆ, ಮೆಡಲ್ ಅನ್ನ ಮಿಸ್ ಮಾಡ್ಕೋತಾರೆ. ಯಾರು? ದೀಪಾ ಕರ್ಮಕರ್. ಅವ್ರು ಎದಕ್ಕೆ ಸಂಬಂಧಪಟ್ಟಿದ್ದಾರೆ ಅಂತಂದ್ರೆ they related to gymnastic ಏನಪ್ಪಾ ಅಂದ್ರೆ ಅವರು ಸಂಬಂಧಪಟ್ಟಿರ್ತಕ್ಕಂಥದ್ದು. ಕ್ಲಿಯರ್? ಎದಕ್ಕೆ ಸಂಬಂಧಪಟ್ಟಿದ್ದಾರೆ? Gymnastic. Next, World Happiness Report ಅಂದ್ರೆ World Happiness Report which of the following countries is the last ಇರ್ತಕ್ಕಂಥದ್ದು ಯಾವುದು? ಲಾಸ್ಟ್ ಇರ್ತಕ್ಕಂಥ ಲೇಟೆಸ್ಟ್ ಆಗಿದೆ. ಲಾಸ್ಟ್ ಇರ್ತಕ್ಕಂಥದ್ದು ಯಾವ್ದು ಅಂತಂದ್ರೆ ಆಪ್ಷನ್ ಎ ಸುಡಾನ್ ಇದೆ, ಬುರುಂಡಿ ಇದೆ, ಲಿಬಿಯಾ ಇದೆ, ಕಾಂಬೋಡಿಯಾ. ಯಾವ್ದಂದ್ರೆ ಆನ್ಸರ್ ಬುರುಂಡಿ ಅಂತಕ್ಕಂಥ ದೇಶ ಏನಾಗಿದೆ 2018. ನೋಡ್ರಿ ಕರೆಂಟ್ ಅಫೇರ್ಸ್ 3 ಪ್ರಶ್ನೆಗಳನ್ನ ಕೇಳಿದ, 2 ಸ್ಪೋರ್ಟ್ಸ್ ಸಂಬಂಧಪಟ್ಟಿದ್ದು, ಮೂರನೇದು ಇಲ್ಲಿ ನೋಡ್ರಿ ಇಂಡೆಕ್ಸ್ ಗಳು ಬರ್ತವೆ, World Happiness Index, Global Hunger Index, ಈ ರೀತಿ ಏನ್ ಪ್ರಶ್ನೆ ಇಂಡೆಕ್ಸ್ ಗಳು ಬರ್ತಾವಲ್ಲ ಅವುಗಳನ್ನ ಒಂದ್ ಕಡೆ ಬರೆದಿಟ್ಕೋಬೇಕು ನೀವು. ಕ್ವಶನ್ ಪೇಪರ್ ಅಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳು ಮ್ಯಾಕ್ಸಿಮಮ್ ರಿಪೀಟ್ ಆಗ್ತವೆ, ಅದೇ ಸೇಮ್ ಆಗೋದಿಲ್ಲ, ಅದರ ರಿಲೇಟೆಡ್ ಏನಾಗ್ತಾವ ಕ್ವಶನ್ಸ್ ರಿವಿಷನ್ ಆಗೋದ್ರಿಂದ, ರಿಪೀಟ್ ಆಗೋದ್ರಿಂದ ಸೊ ನೀವು ಫೋಕಸ್ ಮಾಡ್ಬೇಕಾಗತ್ತೆ. ಇಲ್ಲಿ ಆನ್ಸರ್ ಏನಾಗತ್ತೆ? ಬುರುಂಡಿ ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗತ್ತೆ. ನೆಕ್ಸ್ಟ್, ನಾಗಾರ್ಜುನ ಗುಹೆಗಳು ಎಲ್ಲಿವೆ ಅಂತಂದ್ರೆ ನಾಗಾರ್ಜುನಿ ಗುಹೆಗಳು ಕೇವ್ಸ್ ಎಲ್ಲಿ ಲೊಕೇಟ್ ಆಗ್ಯಾವ ಅಂತಂದ್ರೆ they are present in Bihar. ಬಿಹಾರದಲ್ಲಿ ಕಂಡು ಬರ್ತಕ್ಕಂಥದ್ದು ಗುಹೆಗಳು. ಓಕೆ, ಅಜಂತ ಎಲ್ಲೋರ ಕೇವ್ಸ್ ಎಲ್ಲಿ ಕಂಡು ಬರ್ತಾವೆ ಅಂತ ಪ್ರಶ್ನೆ ಕೇಳ್ತಾನೆ, ಇವುಗಳ ಕೂಡ ನೀವು ನೋಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ ಏನಿದೆ ಅಂತಂದ್ರೆ ಡ್ಯಾಶ್ ಕಾರಣದಿಂದ ಚಳಿಗಾಲದ ಆರಂಭದಲ್ಲಿ ತಮಿಳುನಾಡಿನ ಕರಾವಳಿ ಪ್ರದೇಶಗಳಲ್ಲಿ ಮಳೆಯಾಗುತ್ತದೆ. Rainfall occurs in the coastal areas of Tamil Nadu for the beginning of the winter due to the dash reason ಅಂತಕ್ಕಂಥದ್ದು. ಆಪ್ಷನ್ ಎ ಅಂತಂದ್ರೆ ಉಷ್ಣವಲಯದ ಚಂಡಮಾರುತ, ನಾರ್ತ್ ಈಸ್ಟರ್ನ್ ಮಾನ್ಸೂನ್ ಇರ್ತಕ್ಕಂಥದ್ದು, ಈಶಾನ್ಯ ಮಾನ್ಸೂನ್, ಸೌತ್ ಮಾನ್ಸೂನ್ ನೈಋತ್ಯ ಮಾನ್ಸೂನ್ ಅಂತಕ್ಕಂಥದ್ದು. ಯಾವ್ದಾಗತ್ತೆ? ಈಶಾನ್ಯ ಮಾನ್ಸೂನ್ ಮಾರುತಗಳು ಏನ್ ಮಾಡ್ತಂದ್ರ ಅದ್ರಲ್ಲಿ ಮಳೆಗಳನ್ನ ತರ್ತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ, ಕೆಳಗಿನವುಗಳಲ್ಲಿ ಯಾವ ಭಾರತದ ಅಂತರ್ ವಿಶ್ವವಿದ್ಯಾಲಯ ಪಂದ್ಯಾವಳಿಯಲ್ಲಿ ಅತ್ಯಧಿಕ ಒಟ್ಟಾರೆ ಪ್ರದರ್ಶನ ನೀಡಿ ಗೌರವಿಸಲ್ಪಡುತ್ತಾರೆ? Who among the following is honoured with the highest overall performance in the inter university tournament in India ಅಂತ ಕೇಳಿದಾನೆ. ಯಾರು? Option A Maulana Abul Kalam Azad Trophy, Arjuna ಪ್ರಶಸ್ತಿ, ಸುಲ್ತಾನ್ ಅದ್ನಾನ್ ಶಾ ಕಪ್, ಸುಲ್ತಾನ್ ಅದ್ನಾನ್ ಶಾ. ಪ್ರಶ್ನೆ ನೋಡ್ರಿ ಇನ್ನೊಂದ್ಸಲ ಹೇಳ್ತೀನಿ. Who among the following is honoured with the highest overall performance in the international inter university tournament in India ಅಂತ ಕೇಳಿದಾನೆ. ಕೆಳಗಿನವುಗಳಲ್ಲಿ ಯಾರು ಭಾರತದ ಅಂತರ್ ವಿಶ್ವವಿದ್ಯಾಲಯ ಪಂದ್ಯಾವಳಿಯಲ್ಲಿ ಅತ್ಯಧಿಕ ಒಟ್ಟಾರೆ ಪ್ರದರ್ಶನ ನೀಡಿ ಗೌರವಿಸಲ್ಪಡುತ್ತಾರೆ ಅಂತ ಕರೆಂಟ್ ಅಫೇರ್ಸ್ ಪ್ರಶ್ನೆ ಕೇಳಿದಾನೆ. ಆನ್ಸರ್ ಏನಾಗುತ್ತೆ ಇಲ್ಲಿ? ಮೌಲಾನಾ ಅಬುಲ್ ಕಲಾಂ ಆಜಾದ್ ಅಂತಕ್ಕಂಥ ಟ್ರೋಫಿ ಕೇಳಿದಾನೆ. ಓಕೆ, ನಿಮ್ಗೆ ಏನಾದರೂ ಇದರ ಬಗ್ಗೆ ಇನ್ಫಾರ್ಮೇಶನ್ ಬೇಕಾದ್ರೆ ಕಮೆಂಟ್ ಮಾಡ್ರಿ. ಏನು ಡೌಟ್ ಇತ್ತಂದ್ರೆ, ಓಕೆ, ಸಂಬಂಧಪಟ್ಟ ಡೌಟ್ ಅನ್ನ ಕಮೆಂಟ್ ಮಾಡ್ಬೋದು. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ಚಾನಲ್ ಅನ್ನ ಶೇರ್ ಮಾಡ್ರಿ. ಯಾಕಂತಂದ್ರೆ ಹಲವಾರು ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತೀನಿ ಗೈಸ್. Thank you.